ಹಾಂ, ಸಭೆಗೆ ಆಗಮಿಸಿದಂಥ ಎಲ್ಲ ವೇದಿಕೆ ಮೇಲೆ ನಡೆದಿರುವಂಥ ಎಲ್ಲ ಪ್ರಮುಖರೇ ಮತ್ತು ಅಧ್ಯಕ್ಷರೇ ಮತ್ತು ನಿಮ್ಮ ಕಮಿಟಿ ಸದಸ್ಯರುಗಳೇ ಮತ್ತು ಸಿಬ್ಬಂದಿ ವರ್ಗದವರೇ, ಹಾಲು ಉತ್ಪಾದಕರೇ, ಊರಿನ ಹಿರಿಯರೇ, ಇಲ್ಲಿ ನೆರೆದಿರುವಂಥ ಎಲ್ರಿಗೂ ಅಂತ ಹೇಳ್ತಾ, ಸಂಘದಲ್ಲಿ ಹಾಲು ಹಾಕೋರು ಗುಣಮಟ್ಟದ ಹಾಲು ಹಾಕಿದಷ್ಟು ನಮ್ಮ ಸೊಸೈಟಿ ಮುಂದೆ ಬರುತ್ತೆ, ಆದಾಯಗಳು ಚೆನ್ನಾಗಿ ಬರುತ್ತೆ. ಆ ಆದಾಯದಲ್ಲಿ ಮತ್ತೆ ನಿಮಗೆ ಈ ಬೋನಸ್ಸು ಅವೆಲ್ಲ ಬರುತ್ತೆ. ಮತ್ತು ಎಲ್ಲರೂ ಅದಕ್ಕೆಲ್ಲ ಗುಣಮಟ್ಟದ ಹಾಲು ಕಲಬೆರಕೆ ಇಲ್ಲದೆ ಹಾಕೋದಷ್ಟು ನಮ್ಮ ಸಂಘಕ್ಕೆ ಒಳ್ಳೆಯದು. ಸಂಘದ ನಿರ್ವಹಣೆ ಯಾವ ಥರ ನಡೀತಾ ಇದೆ ಅನ್ನೋದನ್ನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸದಸ್ಯರುಗಳು, ಕಮಿಟಿ ಸದಸ್ಯರುಗಳು ಸ್ವಲ್ಪ ನಿಗಾ ವಹಿಸ್ಬೇಕು ಸಿಬ್ಬಂದಿ ಮೇಲೆ. ತಿಂಗಳು ತಿಂಗಳು ಸಭೆಗಳು ನಡೆಸ್ಕೊಂಡು ನಮ್ಮ ಸ್ಥಳೀಯವಾಗಿ ಲೋಕಲ್ ಸೇಲ್ಸು ಏನು ನಡೀತಾ ಇದೆ, ನಮ್ಮ ಸೊಸೈಟಿಗೆ, ನಮ್ಮ ಡೈರಿಗೆ ಎಷ್ಟು ಲಾಭ ಬರ್ತಾ ಇದೆ ತಿಂಗಳು ತಿಂಗಳು, ಅದರಲ್ಲಿ ಎಷ್ಟು ಖರ್ಚಾಗಿದೆ, ಮಿಕ್ಕಿದ ಲಾಭ ಎಷ್ಟು, ಅದನ್ನೆಲ್ಲ ನಿಮ್ಮನ್ನು ಇಲ್ಲಿ ಅಧಿಕಾರ ಕೊಟ್ಟು ಕೊಡಿಸೋದು ಏನು ಅಂದರೆ, ಕಾವಲಿದ್ದಂಗೆ ನೀವು ಡೈರಿಗೆ ಕಾವಲಿದ್ದಂಗೆ ಸಿಬ್ಬಂದಿಗೆ ಆಡಳಿತ ಮಾಡೋರೆಲ್ಲನೂ ಸ್ವಲ್ಪ ಜವಾಬ್ದಾರಿಯಿಂದ ಇವಾಗ ನಡೆಸ್ತಾ ಇದ್ದೀರೋ ಸಭೆಗಳು ಇಲ್ವಾ ಗೊತ್ತಿಲ್ಲ ಸರಿಯಾಗಿ. ಸಾಧ್ಯವಾದಷ್ಟು ನೀವು ತಿಂಗಳು ತಿಂಗಳು ಸಭೆಗಳನ್ನ ಇಟ್ಕೊಂಡು, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಸಭೆಗಳನ್ನ ಇಟ್ಕೊಂಡು ನಮ್ಮ ಡೈರಿಯಲ್ಲಿ ಅವ್ಯವಹಾರಗಳು ನಡೆದಿರ ಎಲ್ಲರೂ ಒಮ್ಮತದಿಂದ ನಡ್ಕೊಂಡು ಹೋಗಬೇಕು. ನಮ್ಮೂರು ನಮ್ಮೂರಲ್ಲಿ ಅದಲ್ದಿರ ಬೇರೆ ಡೈರಿಗಳು ಅವೆಲ್ಲನೂ ಯಾವುದು ನಮ್ಮೂರಲ್ಲಿ ಹಿಡ್ದಿರ, ನಮ್ಮ ಕೆ ಎಮ್ ಎಫ್ ಡೈರಿನೇ ಇರೋದ್ರಿಂದ ಎಲ್ಲರೂ ಸಹಕಾರ ಕೊಟ್ಟು ನೀವು ಕಮಿಟಿಯವರು ಸ್ವಲ್ಪ ಜಾಗೃತಿಯಾಗಿ ನೋಡ್ಕೋಬೇಕು ಅಂತೇಳಿ ಹೇಳ್ತಾರೆ. ನಾಲ್ಕು ಮಾತು ಮಾಡೋಕೆ ಮಾತಾಡೋಕೆ ಭಯ ಕೊಟ್ಟು ಎಲ್ರಿಗೂ ನಮಸ್ಕಾರ.